Hi friends, good morning, welcome to my channel. ಇನ್ನು ಇವತ್ತು ಬಂದು ಶುಕ್ರವಾರ. ಇನ್ನು ಶುಕ್ರವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು 6:30 ಆಗಿತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇಲ್ಲಿ ನೋಡ್ತಾ ಇರ್ಬೋದು, ಲೈಟಾಗಿ ಬಿಸಿಲು ಕೂಡ ಬರ್ತಾ ಇದೆ. ಇನ್ನು ಬೆಂಕಿ ಕೂಡ ಕಾಯಿಸ್ತಾ ಇದ್ದಾರೆ. ಇವರೆಲ್ಲ ಬೇಗನೆ ಎದ್ಬಿಡ್ತಾರೆ, ಏನಾನ ಕೆಲಸ ಇರಲಿ ಇಲ್ಲದೇ ಇರಲಿ 5 ಗಂಟೆ ಅಷ್ಟೊತ್ತಿಗೆ ಎದ್ಬಿಟ್ಟಿರ್ತಾರೆ. ಎದ್ಬಿಟ್ಟು ಇವಾಗ ಚಳಿಗಾಲ ಬೇರೆ ಸ್ಟಾರ್ಟ್ ಆಗಿದೆ ಅಲ್ವಾ, ಇನ್ನು ಎಲ್ಲರೂ ಕೂಡ ಬೆಂಕಿ ಕಾಯಿಸ್ಕೊಂಡು ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿರ್ತಾರೆ. ಇಲ್ಲ ಕೆಲಸಗಳೇನಾದರೂ ಇದ್ದರೆ ಬೇಗ ಬೇಗ ಪಟ ಪಟ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಕೂಲಿಗೆ ಹೋಗ್ತಾ ಇರ್ತಾರೆ. ಸದ್ಯ ಇವತ್ತು ಯಾರಿಗೂ ಕೂಡ ಕೆಲಸ ಇರಲಿಲ್ಲ. ಹೇಳಿದ್ನಲ್ವ, ಇವಾಗ ಜಾಸ್ತಿ ಎಲ್ಲೂ ಕೆಲಸ ಸಿಗ್ತಾ ಇಲ್ಲ ಹಳ್ಳಿ ಕಡೆ ಅಂತ ಹೇಳ್ಬಿಟ್ಟು ಇರೋ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ. ಕಡಲೆಕಾಯಿ ಕೀಳೋದಾಗಲಿ, ಬುಡ್ಡಾರ್ಸೋದಾಗಲಿ, ಮತ್ತು ಮಿಷಿನ್ಗೆ ಹಾಕ್ಸೋದಾಗಲಿ ಪ್ರತಿಯೊಂದು ಕೆಲಸನೂ ಆಗಲೇ ಆಗೋಗಿದೆ. ಅದಕ್ಕೋಸ್ಕರ ಇವಾಗ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಏನನ್ನ ಕಳೆ ಪಳೆ ತೆಗಿಯೋದು ಅಷ್ಟೇನೋ ಸಿಗ್ತಾ ಇತ್ತು, ಅದು ಕೂಡ ಇವಾಗ ಎಲ್ಲ ಖಾಲಿಯಾಗಿದೆ, ಎಲ್ಲೂ ಸಿಗ್ತಾ ಇಲ್ಲ. ಅದಕ್ಕೆ ಎಲ್ಲರೂ ಕೂಡ ಇನ್ನು ಮನೇಲಿ ಆರಾಮಾಗಿರೋಣ ಅಂತ ಹೇಳ್ಬಿಟ್ಟು ಇನ್ನು ಆರಾಮ್ಸೆ ಕೆಲಸ ಇದ್ದಾಗ ಕೆಲ್ಸಕ್ಕೆ ಹೋಗ್ತಾರೆ, ಕೆಲಸ ಇಲ್ಲ ಅಂದಮೇಲೆ ಮನೆ ಕೆಲಸ ಬಟ್ಟೆ ಬರೆ ಅದೆಲ್ಲ ಮಾಡಿಕೊಂಡು ಮತ್ತು ರಾಗಿ ಅಕ್ಕಿ ಎಲ್ಲ ಮಾಡ್ಕೊಳೋದು ಇರುತ್ತಲ್ಲ, ಅದೆಲ್ಲ ಮಾಡಿಕೊಂಡು ಮನೇಲಿ ಒಟ್ಟು ಏನೇನು ಐಟಮ್ ಇಲ್ಲ ಅದೆಲ್ಲ ನೀಟಾಗಿ ಇದು ಮಾಡ್ಕೊತಾ ಇರ್ತಾರೆ. ಇನ್ನು ಕೆಲಸ ಇದ್ದಾಗ ಕೆಲ್ಸಕ್ಕೆ ಕಂಪಲ್ಸರಿ ಹೋಗ್ತಾ ಇರ್ತಾರೆ. ಇನ್ನು ಗುಂಡ ಕೂಡ ಎದ್ದ ತಕ್ಷಣವೇ ಅವ್ರ ಅಜ್ಜಿ ಹತ್ರ ಹೋಗಿದ್ದ, ಬೆಂಕಿ ಕಾಯಿಸೋಣ ಅಂತ ಹೇಳ್ಬಿಟ್ಟು, ಚಳಿ ಅಂತ ಹೇಳಿ ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ದ. ಇನ್ನು ನಾನು ಬಂದುಬಿಟ್ಟು ಹಾಲು ತೊಗೊಂಬಂದು ಇವಾಗ ಹಾಲು ಟೀಗೆ ಇಟ್ಟಿದ್ದೀನಿ, ಟೀ ಮಾಡೋಣ ಅಂತ ಹೇಳಿ. ನಿಜ ಈ ಥರ ಒಲೆ ಮುಂದೆ ಕುತ್ಕೊಂಡ್ರಂತೂ ಎದ್ದೇಳೋದಕ್ಕೆ ಮನ್ಸು ಬರಲ್ಲ. ಈ ಸ್ಟವ್ ಹತ್ರ ಸಹ ಜಾಸ್ತಿ ನಮಗೆ ಬಿಸಿ ತಾಗಲ್ಲ. ಒಲೆಯಲ್ಲಿ ಅಡುಗೆ ಮಾಡ್ತೀವಲ್ವ, ಅವಾಗಂತೂ ಸುಮ್ಮನೆ ಕುತ್ಕೊಂಡು ಬಿಡೋಣ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸತಿ, ಅಷ್ಟು ಚಳಿ ಅನ್ನಿಸ್ತಾ ಇರುತ್ತೆ. ಒಂದು ಅಭ್ಯಾಸ ಮಾಡಿಬಿಟ್ರಂತೂ ಅದೇ ಅಭ್ಯಾಸ ಆಗಿಬಿಡುತ್ತೆ. ಸುಮಾರು ಸತಿ ಅಲ್ಲಿ ಮನೆ ಮುಂದೆನೇ ಬೆಂಕಿ ಹಾಕ್ತಾ ಇರ್ತಾರಲ್ವ, ಹೋಗೋಣ ಹೋಗೋಣ ಅಂತ ಮನ್ಸು ಎಳಿತಾ ಇರುತ್ತೆ. ಅಲ್ಲಿ ಹೋಗಿ ಒಂದು ಸತಿ ಕುತ್ಕೊಬಿಟ್ರೆ ನೀನು ಹಾಫ್ ಆನ್ ಅವರ್ ಆಗಲಿ 1 ಅವರ್ ಆಗಲಿ ಎದ್ದು ಬರೋದಕ್ಕೆ ಮನ್ಸು ಬರಲ್ಲ. ಸುಮ್ಮನೆ ಕುತ್ಕೊಬಿಡೋಣ ಬಿಡು, ಆಮೇಲೆ ಮಾಡ್ಕೊಳೋಣ ಕೆಲಸ, ನಿಧಾನಕ್ಕೆ ಮಾಡ್ಕೊಳೋಣ ಅನ್ನೋಷ್ಟು ಇದಾಗ್ಬಿಡುತ್ತೆ. ಅದಕ್ಕೆ ಎದ್ದು ಬರೋದಕ್ಕೆ ಮನ್ಸು ಬರಲ್ಲ. ಆದರೂ ಕಂಟ್ರೋಲ್ ಮಾಡಿಕೊಂಡು ನಾನು ಸ್ವೆಟ್ರ್ ಹಾಕ್ಕೊಂಡಿರ್ತೀನಲ್ಲ, ಸರಿ ಬಿಡು ಅಂತ ಹೇಳ್ಬಿಟ್ಟು ನಮ್ಮ ಮನೆ ಒಳಗೆ ಬಂದುಬಿಡ್ತೀನಿ, ಸ್ವಲ್ಪ ಬೆಚ್ಚಗಿರುತ್ತೆ ಅಂತ ಹೇಳಿ. ಹಂಗೆ ಮತ್ತೆ ಡೈರೆಕ್ಟಾಗಿ ಬಂದುಬಿಡುತ್ತೆ ಫ್ರೆಂಡ್ಸ್, ಗಾಳಿ ಅಂತೂ ಸಿಕ್ಕಾಪಟ್ಟೆ ಬಂದುಬಿಡುತ್ತೆ. ಆದರೂ ಹೋಮ್ ಟೂರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀರಾ, ಮಾಡೋಣ ಅಂದರೆ ನನಗೆ ಯಾಕೋ ಇದಾಗಿ ಸೆಟ್ ಆಗ್ತಾ ಇಲ್ಲ. ಏನಂದರೆ ಇವಾಗ ನಮ್ಮ ಅತ್ತಿಗೆನೂ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ನಮ್ಮ ಚಿಕ್ಕಮ್ಮನೂ ಕೆಲ್ಸಕ್ಕೆ ಹೋಗ್ತಾಯಿಲ್ಲ, ಎಲ್ಲರೂ ಕೂಡ ಮನೇಲಿದ್ದಾರೆ. ಇನ್ನು ಮನೇಲಿದ್ರಂತೂ ಗೊತ್ತಲ್ಲ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಅದಕ್ಕೆ ಅವರೆಲ್ಲ ಕೆಲ್ಸಕ್ಕೆ ಹೋಗಿದ್ರೆ ನಾನು ಆರಾಮಾಗಿ ಸ್ವಲ್ಪ ನೀಟಾಗಿ ಮಾಡ್ಬೋದಾಗಿತ್ತು, ಡೈರೆಕ್ಟಾಗಿ ವಾಯ್ಸ್ ಕೊಟ್ಬಿಟ್ಟು ಎಲ್ಲ ಹೇಳ್ಬೋದಾಗಿತ್ತು. ಅವರೆಲ್ಲ ಇರ್ತಾರಲ್ಲ, ನನಗೆ ಹೇಳೋದಕ್ಕೆ ಒಂಥರ ಅನಿಸ್ತಾ ಇರುತ್ತೆ. ನಾನು ಏನೇನೋ ಹೇಳಬೇಕು ಅಂತ ಅಂದ್ಕೊಂಡಿರ್ತೀನಿ, ಬಟ್ ಏನೂ ಹೇಳೋದಕ್ಕಾಗೋದಿಲ್ಲ. ಎಲ್ಲಿ ಯಾವಾಗಲೂ ಅಷ್ಟೇ, ನಾವು ಒಬ್ಬೊಬ್ಬರಿದ್ದ ವ್ಲಾಗ್ಸ್ ಮಾಡೋದಕ್ಕೂ ಎಲ್ಲರೂ ಇದ್ದಾಗ ವ್ಲಾಗ್ಸ್ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಮತ್ತು ವಾಯ್ಸ್ ಓವರ್ ಕೊಡಬೇಕಾದ್ರೂ ಕೂಡ ಅಷ್ಟೇ, ಯಾರಾದರೂ ಇದ್ರಂತೂ ಏನೂ ಮಾತಾಡೋದಕ್ಕಾಗೋದಿಲ್ಲ. ಯಾರೂ ಇಲ್ಲ ಸಪ್ರೇಟಾಗಿ ನಾವು ವಾಯ್ಸ್ ಓವರ್ ಕೊಡ್ತೀವಿ ಅಂತಂದರೆ ಆರಾಮ್ಸೆ ವಾಯ್ಸ್ ಓವರ್ ಕೊಡ್ಬೋದು. ಅದಕ್ಕೆ ಹೋಮ್ ಟೂರ್ ಹೆಂಗೆ ಮಾಡೋಣಪ್ಪ ಅಂತ ಅನಿಸ್ಬಿಟ್ಟಿದೆ. ನಾನು ಹೇಳಿದ್ದೀನಿ ಹೋಮ್ ಟೂರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇನ್ನೊಂದು ವಿಷಯ, ಮತ್ತು ನಾಳೆ ಭಾನುವಾರ ಅಲ್ವಾ, ನಾಳೆ ವ್ಲಾಗ್ ಬರೋದಿಲ್ಲ. ನೋಡ್ತೀನಿ ನಾಳೆ ಆದಷ್ಟು ಹೋಮ್ ಟೂರ್ ಮಾಡಿಬಿಟ್ಟು ಸೋಮವಾರ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗಾಗುತ್ತೋ ಗೊತ್ತಿಲ್ಲ. ಅಂದರೆ 100% ಆಗುತ್ತೆ, ಮಾಡ್ತೀನಿ ಅಂತ ನಂಬಿಕೆ ಇದೆ, ಮಾಡೇ ಮಾಡ್ತೀನಿ. ಎಲ್ಲರೂ ಕೂಡ ಮನೇಲಿ ಇರಲಿ ಇಲ್ಲದೆ ಇರಲಿ, ಮಾಡೋಷ್ಟು ಮಾಡಿಬಿಟ್ಟು ನೀಟಾಗಿ ಅದನ್ನು ಇದು ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಾಳೆ ಒಂದಿನ ಭಾನುವಾರ ಎಲ್ಲ ಗ್ಯಾಪ್ ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಇವು ವ್ಲಾಗ್ಸ್ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತೋ ಕಮೆಂಟಲ್ಲಿ ತಿಳಿಸಿ. ಬೇಡ ನಮಗೆ ವ್ಲಾಗ್ ಹಾಕಿ ಅಂತಂದರೆ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡ್ತೀನಿ ನಾಳೆ ಕೂಡ. ಎಲ್ಲರೂ ಕೂಡ ಬ್ಯುಸಿ ಇರ್ತಾರೆ ಫ್ರೆಂಡ್ಸು. ಭಾನುವಾರ ಅಂತಂದರೆ ನಿಮಗೂ ಕೆಲಸಗಳೆಲ್ಲ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಮತ್ತು ಮನೇಲೆಲ್ಲ ಇರುತ್ತೆ, ಮತ್ತು ಎಲ್ಲ ಕೂಡ ಏನೇನು ಮನೇಲಿ ಐಟಮ್ ಇಲ್ಲ ಅಂತೆಲ್ಲ ನೋಡ್ಕೊತಿರ್ತೀರ, ಸ್ವಲ್ಪ ರೆಸ್ಟ್ ಮಾಡ್ತಾ ಇರ್ತೀರ. ಸಂಡೇ ಬಂದ್ರಂತೂ ಯಾರಿಗೂ ರೆಸ್ಟ್ ಇರೋಲ್ಲ, ಕಂಪಲ್ಸರಿ ಕೆಲಸ ಇದ್ದೇ ಇರುತ್ತೆ. ಆದರೂ ಕೂಡ ಜಾಸ್ತಿ ಇದರಲ್ಲಿರೋದಿಲ್ಲ. ಪಾಪ ನಿಮ್ಮ ಕೆಲಸಗಳಿಗೆ ನಿಮಗಿರುತ್ತೆ. ಅದಕ್ಕೋಸ್ಕರ ಒಂದು ನಾಳೆ ವ್ಲಾಗ್ ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಇದು ಕಮೆಂಟ್ ಮಾಡಿದ್ರೆ ನಾನು ಖಂಡಿತ ಹಾಕಿ ಅಂತಂದರೆ ಆದಷ್ಟು ಹಾಕ್ತೀನಿ. ಸರಿ ಬೇಡ ಅಂತಂದರೆ ನಾನು ಸೋಮವಾರ ಮತ್ತೆ ಹೋಮ್ ಟೂರು ವ್ಲಾಗ್ ಹಾಕಿರ್ತೀನಿ. ಇದು ಹಳ್ಳಿ ಮನೆ, ಏನು ಅನ್ಕೋಬೇಡಿ, ಮೆಸ್ಸಿಯಾಗಿರುತ್ತೆ. ಎಷ್ಟು ನೀಟಾಗಿಟ್ರೂ ಅಷ್ಟೇ. ಎಲ್ಲರೂ ನಾವು ಸ್ವಲ್ಪ ಎಲ್ಲ ಒಂದೇ ಹತ್ರ ಇರೋದ್ರಿಂದ ಹಂಗು ಹಿಂಗೆ ಇರುತ್ತೆ, ಯಾರು ತಪ್ಪು ತಿಳ್ಕೊಬಾರ್ದು. ಮಾಡೋದು ಮಾಡ್ತೀನಿ ನಾನು. ನಾಳೆ ಭಾನುವಾರ ಹೋಮ್ ಟೂರ್ ಮಾಡಿಬಿಟ್ಟು ಸೋಮವಾರ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಖಂಡಿತ ಮಾಡ್ತೀನಿ. ನಾನು ಚಿಕ್ಕಮ್ಮ TV ನೋಡ್ಕೊತ ಟೀ ಕುಡಿತಾ ಇದ್ವಿ. ಬೆಳಗ್ಗೆನೇ ಒಳ್ಳೊಳ್ಳೆ ಫಿಲಮ್ ಹಾಕ್ತಾರೆ ಫ್ರೆಂಡ್ಸ್, ನಿಜವಾಗ್ಲೂ ಹಳೆಯ ಫಿಲಮ್ ಎಲ್ಲ ಚೆನ್ನಾಗಿರ್ತವೆ. ಆ ಸ್ಟೋರಿ ಅಂತೂ ಸಖತ್ತಾಗಿರುತ್ತೆ. ಇನ್ನು ಟೈಗರ್ ಪ್ರಭಾಕರ್ದವ್ರದ್ದು ಮೂವಿ ಹಾಕಿದ್ರು, ಅದನ್ನು ನೋಡಿಕೊಂಡು ಚಿಕ್ಕಮ್ಮ ನಾನು ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಜೊತೆಗೆ ಟೀ ಕುಡಿದ್ವಿ. ಅಪರೂಪ ನಾವಿಬ್ಬರ ಜೊತೆ ಕುತ್ಕೊಂಡು ಟೀ ಕುಡಿಯೋದು. ಯಾವಾಗಾದ್ರೂ ಒಂದು ಟೈಮ್ ಈ ಥರ ಸಿಗ್ತಾ ಇರ್ತಾರೆ. ಇಲ್ಲ ಬೆಳಗ್ಗೆ ಎದ್ದ ತಕ್ಷಣನೇ ಅವ್ರಿಗೆ ಟೀ ಕೊಟ್ಬಿಟ್ಟು ಇನ್ನು ನಾನು ಸುಮ್ಮನೆ ಒಳಗಡೆ ಕುತ್ಕೊಂಡು ಕುಡಿತಾ ಇರ್ತೀನಿ. ಜೊತೆಗೆ ಮಾತಾಡ್ಕೊಂಡು ಕುಡಿಯೋದಂತೂ ಅಪರೂಪ, ಅದಕ್ಕೋಸ್ಕರ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಬಟ್ಟೆನ ಒಗೆದ್ಬಿಡೋಣ ಇವತ್ತು, ಮನೇಲಿದ್ದೀವಿ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ತೆಗಿತಾಯಿದ್ರು, ಯಾವ್ಯಾವ ಬಟ್ಟೆ ಇದಾವೆ ಅಂತ ಹೇಳಿ. ಆವಾಗಿನ ಅವಾಗ ಒಗ್ದಾಕ್ಬಿಟ್ರೆ ಚೆನ್ನಾಗಿ, ಮತ್ತೆ ಪೆಂಡಿಂಗ್ ಇಟ್ಕೊಂಡ್ರೆ ಜಾಸ್ತಿ ಆಗ್ತವೆ ಅಂತ ಹೇಳಿ ಚಿಕ್ಕಮ್ಮ ಒಗ್ದಂಗೆಲ್ಲ ನಾನೆಲ್ಲ ಜಾಲ್ಸಿ ಹಾಕ್ಬಿಡ್ತೀನಿ, ಇದಾಗುತ್ತಂತ. ಇನ್ನು ಬೆಳಗ್ಗೆನೇ ಕೆಲಸ ಎಲ್ಲ ಮುಗಿಸಿ ಕುತ್ಕೊಂಡ್ಬಿಟ್ರೆ ಆರಾಮಾಗಿ ಸಂಜೆವರೆಗೂ ಏನು ಟೆನ್ಷನ್ ಇರಲ್ಲ. ಆಮೇಲೆ ಸಂಜೆಯಿಂದ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೋದು. ಅದಕ್ಕೆ ಇನ್ನು ಪಾತ್ರೆ ಗೀತ್ರೆ ಎಲ್ಲ ಇದ್ಬಿಟ್ಟು ತೊಳೆಯೋದು. ಇವತ್ತು ಶುಕ್ರವಾರ ಫುಲ್ಲು ವಾರ ಎಲ್ಲ ಮಾಡಬೇಕು. ಇವತ್ತು ನಮ್ಮ ಚಿಕ್ಕಮ್ಮ ಕೂಡ ಪೂಜೆ ಮಾಡ್ತಾ ಇರ್ತಾರೆ. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ಅಂತಂದರೆ ಸ್ವಲ್ಪ ಮನೆಯಲ್ಲಿ ಗ್ರ್ಯಾಂಡಾಗೆ ಪೂಜೆ ಮಾಡ್ತಾರೆ. ಯಾಕೆಂದರೆ ಎಲ್ಲಮ್ಮ ಇದೆ ಅಲ್ವಾ, ರೇಣುಕಾ ಎಲ್ಲಮ್ಮ, ಅದಕ್ಕೋಸ್ಕರ ಮುಖವಾಡ ಕೂಡ ಇದೆ ಅಲ್ವಾ, ಅದಕ್ಕೆ ಮನೆಯಲ್ಲಿ ಚೆನ್ನಾಗೇ ಪೂಜೆ ಮಾಡಬೇಕು ನೀಟಾಗಿ. ಆ ಅಮ್ಮನ ನೋಡಿದ್ರೆ ರಿಯಲಿ ಮನೆಯಲ್ಲೇ ಇದ್ದಾರೇನೋ ಅಂತ ಫೀಲ್ ಬಂದುಬಿಡುತ್ತೆ. ಆವಾಗ ಮುಂಚೆ ಫೋಟೋ ತೊಗೊಂಬಂದು ಮಾಡ್ತಾಯಿದ್ರು, ಫೋಟೋ ಇಟ್ಕೊಂಡಿದ್ರು ಫಸ್ಟಿಗೆ ಅಲ್ಲಿ ಮನೇಲಿದ್ದಾಗ. ನಾವು ಮತ್ತೆ ಫೆಬ್ರವರಿ ತಿಂಗಳಲ್ಲಿ ಹೋಗ್ಬಿಟ್ಟು ಅದು ಚೇಂಜ್ ಮಾಡಿಬಿಟ್ಟು ಈ ಥರ ಮುಖವಾಡ ತೊಗೊಂಬಂದು ಪೂಜೆ ಮಾಡ್ತಾಯಿದ್ದಾರೆ. ಈ ಅಮ್ಮ ಮನೆಗೆ ಬಂದಾಗಿಂದ ಸ್ವಲ್ಪ ತುಂಬ ಒಳ್ಳೇದಾಗ್ತಾಯಿದೆ. ನನ್ನ ತಮ್ಮನಿಗಾಗಲಿ ಚಿಕ್ಕಮ್ಮರಿಗೆ ಯಾರಿಗೇ ಆಗಲಿ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗೇ ಇದಾಗ್ತಾಯಿದ್ದಾರೆ. ಮುಂಚೆ ಅಂತೂ ಸಖತ್ತು ಕಾಡ್ತಾ ಇತ್ತು, ಹೇಳೋದಕ್ಕೆ ಆಗೋಲ್ಲ ಎಷ್ಟು ಪ್ರಾಬ್ಲಮ್ಸ್ ಬರ್ತಾ ಇತ್ತಂದರೆ ಮನೆಯಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸು ತುಂಬ ಫೇಸ್ ಮಾಡಿಬಿಟ್ಟಿದ್ದಾರೆ ಅವರಂತೂ, ಸಖತ್ತು ಕಷ್ಟಪಟ್ಬಿಟ್ಟಿದ್ದಾರೆ. ಇವಾಗಲೂ ಕೂಡ ಕಷ್ಟ ತಪ್ಪಿಲ್ಲ, ಆದರೂ ಕೂಡ ಪರವಾಗಿಲ್ಲ, ಇರೋದ್ರಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸುತ್ತೆ. ಅಟ್ಲೀಸ್ಟ್ ನೆಮ್ಮದಿಯಾಗಾದರೂ ಇದ್ದಾರೆ. ಈ ಮನೆ ಒಂದಾದರೆ, ಮನೆ ಒಂದು ಆಗಿಬಿಟ್ಟು ಸ್ವಲ್ಪ ಸಾಲ ಎಲ್ಲ ತೀರ್ಸ್ಕೊಂಬಿಟ್ರೆ ಆರಾಮಾಗಿರ್ತಾರೆ. ತುಂಬ ಕಷ್ಟ ಇದೆ ಜೀವನ, ನಾವು ಅಂದ್ಕೊಳೋಷ್ಟು ಈಸಿ ಅಲ್ಲ. ಆದರೂ ಇರೋದರಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸುತ್ತೆ. ಅದಕ್ಕೆ ಕಂಪಲ್ಸರಿ ಪೂಜೆ ಎಲ್ಲ ಮಾಡಲೇಬೇಕಲ್ಲ. ಮನೆಯಲ್ಲಿ ಒಂದು ಫೋಟೋ ಆಗಲಿ ದೇವರಾಗಲಿ ಇದ್ದಾರೆ ಅಂತಂದರೆ ನಾವು ಜಾಸ್ತಿ ಗಮನ ಕೊಡಬೇಕಾಗುತ್ತೆ. ಹೇಳೋದಕ್ಕಾಗೋದಿಲ್ಲ, ಯಾವ ಕಡೆಯಿಂದ ಲತ್ತಿ ಹೊಳೆಯುತ್ತಂತಲೂ ಹೇಳೋದಕ್ಕಾಗೋದಿಲ್ಲ ಒಂದೊಂದು ಸತಿ. ಅದಕ್ಕೆ ನಾವೆಷ್ಟು ನಮಗೆ ಒಳ್ಳೇದಾಗಲಿ ಒಳ್ಳೇದಾಗದೇ ಇರಲಿ, ಮನೆಯಲ್ಲಾದರೂ ಪೂಜೆ ಪುರಸ್ಕಾರ ಮಾಡ್ಕೊಂಡಿದ್ರಂತೂ ಸ್ವಲ್ಪ ನೆಮ್ಮದಿ ಅನ್ನೋದಿರುತ್ತೆ, ಪಾಸಿಟಿವ್ ಎನರ್ಜಿ ಅಂತ ಬಂದೇ ಬರುತ್ತೆ ಕಂಪಲ್ಸರಿ. ಅದಕ್ಕೋಸ್ಕರ ಇನ್ನು ಅದೆಲ್ಲ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಇನ್ನು ಫಸ್ಟ್ ಬಟ್ಟೆ ಎಲ್ಲ ಒಗೆದ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ಕೂತ್ಕೊಂಡೆಲ್ಲ ಒಗ್ದಾಕ್ತಾಯಿದ್ದಾರೆ. ಇನ್ನು ನಾನು ಬಂದು ಎಲ್ಲ ಜಾಸ್ತಿ ನೀಟಾಗಿ ಒಣಗಾಕ್ತಾ ಇದ್ದೀನಿ. ಹಾಗೆ ಒಬ್ಬ ಸಿಸ್ಟರ್ ಕೂಡ ಕಮೆಂಟ್ ಮಾಡಿದರು, ಲತಾ ಅಂತ ಆ ಸಿಸ್ಟರು, ಅವರು ಇದು ಅಣ್ಣ ಸ್ವಂತ ಅಣ್ಣನ ಅಂತ ಹೇಳಿ. ಸುಮಾರು ವ್ಲಾಗಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಹಿಂಗೆ ತೋರಿಸ್ತಾ ಇರ್ತೀನಿ, ಬರ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರಲ್ವ. ಇನ್ನು ನಾನೇನಾದರೂ ಕೆಲಸ ಮಾಡ್ಕೊಂಡ್ರೆ ಹಿಂಗೆ ಅಡ್ಡ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅವರೇ ನಮ್ಮ ಸ್ವಂತ ಅಣ್ಣ. ಅವರು ಇರೋ ಮನೆ ಕೂಡ ಹೋಮ್ ಟೂರ್ ಮಾಡ್ತೀನಿ. ಫುಲ್ಲು ಜಾಯಿಂಟ್ ಇದೆ ಅಲ್ವಾ, ಅದಕ್ಕೋಸ್ಕರ ಕನ್ಫ್ಯೂಸ್ ಆಗುತ್ತೆ ನಿಮಗೆ, ಆ ಕಡೆ ಇರೋರು ಯಾರು ಈ ಕಡೆ ಇರೋರು ಯಾರು ಅನ್ನೋದಷ್ಟು ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಅದಕ್ಕೆ ಎಲ್ಲ ಕೂಡ ನೀಟಾಗಿ ಮಾಡ್ತೀನಿ ಹೋಮ್ ಟೂರ್. ಇನ್ನು ನಮ್ಮ ಕಲ್ಯಾಣನ ಬಟ್ಟೆ ಅಂತೂ ಸಿಕ್ಕಾಪಟ್ಟೆ ಬಟ್ಟೆ ಫ್ರೆಂಡ್ಸ್. ಇನ್ನು ಅಂಗನವಾಡಿಗೆ ಹೋಗೋದಿರಲಿ, ಬಂದ ತಕ್ಷಣ ಒಂದು ಜೊತೆ ಚೇಂಜ್ ಮಾಡ್ತಾ ಇರ್ತಾನೆ. ಮತ್ತು ಆ ಮಣ್ಣಾಗೆಲ್ಲ ಆಟ ಆಡಿ ಅವಾಗ ಒಂದು ಜೊತೆ ಚೇಂಜ್ ಮಾಡ್ತಾನೆ. ಇನ್ನು ಪ್ಯಾಂಟ್ ಬೇಡ ನಂಗೆ ಚಡ್ಡಿ ಹಾಕಂತ ಪ್ಯಾಂಟ್ ಬಿಚ್ಚಿ ಆ ಚಡ್ಡಿ ಹಾಕ್ಸ್ಕೊತಾನೆ, ಮತ್ತೆ ಅದನ್ನು ಬಿಚ್ಚಿ ಹಾಕ್ತಾನೆ. ಏನು ಒಂದೆರಡು ದಿನಕ್ಕೇ ಎಷ್ಟು ಬಟ್ಟೆ ಆಗ್ತಾವೆ ಅಂದರೆ ಅವನವೇ ಜಾಸ್ತಿ ಬಟ್ಟೆ ಹಾಕ್ತಾ ಇರ್ತವೆ. ಇನ್ನು ಚಿಕ್ಕಮ್ಮ ಎಲ್ಲ ಬೈಕೊಂಡು ಉಜ್ಜಿ ಉಜ್ಜಿ ಹಾಕ್ತಾಯಿದ್ಲು. ಮೊಮ್ಮಕ್ಕಳು ಗೊತ್ತಲ್ಲ ಯಾವ ಥರ ಬೈತಾರೆ ಅಂತ ಹೇಳ್ಬಿಟ್ಟು ಅದೇ ಥರ. ಇನ್ನು ಬಟ್ಟೆ ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಬಟ್ಟೆ ಕೆಲಸ ಎಲ್ಲ ಮುಗಿಸಿ ಆ ಮನೆ ಕೆಲಸ ಎಲ್ಲ ಸ್ವಲ್ಪ ಮಾಡಿಕೊಂಡು ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಅವ್ರನ್ನೆಲ್ಲ ಎಲ್ಲ ಒರೆಸ್ಕೊತಾ ಇದ್ರು. ನಾನು ಬಂದುಬಿಟ್ಟು ಸ್ವಲ್ಪ ಎಲ್ಲ ಎತ್ತಿಡೋಣ ನೀಟಾಗಿ ಅಂತ ಹೇಳ್ಬಿಟ್ಟು ಇರೋ ಜಾಗದಲ್ಲಿ ಎಲ್ಲ ಇದು ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಮೀಶೋದಲ್ಲಿ ನಾನು ಬ್ಯಾಗ್ ತೊಗೊಂಡಿದ್ದೆ, ತುಂಬ ಚೆನ್ನಾಗಿದೆ ಬ್ಯಾಗ್ ಮಾತ್ರ, ನಂಗೆ ತುಂಬ ಇಷ್ಟ ಆಯಿತು. ಎಷ್ಟು ಬಟ್ಟೆನಾದರೂ ಇಡಿಸುತ್ತೆ, ಸ್ವಲ್ಪ ಪರವಾಗಿಲ್ಲ, ನಮಗೆ ಎಷ್ಟು ಯಾವ್ದು ಇದಾಗುತ್ತೋ ಅಷ್ಟು ಮಾಡ್ಕೋಬೋದು. ಇದು ಬಂದುಬಿಟ್ಟು ನಾನು ಮೊನ್ನೆ ಗೌರಿ ಹಬ್ಬಕ್ಕೆ ತೊಗೊಂಡಿದ್ದೆ ಫ್ರೆಂಡ್ಸ್. ಈ ಸ್ಯಾರಿನ ಹಾಕ್ಕೊಂಡಿರಲಿಲ್ಲ ನಾನು. ನೆಕ್ಸ್ಟ್ ಯಾವಾಗಾದರೂ ಮದುವೆ ಫಂಕ್ಷನ್ ಏನಾದರೂ ಇದ್ದರೆ ಹಾಕೊಳ್ಳೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಇನ್ನು ಎಲ್ಲ ಎತ್ತಿಡ್ತಾ ಇದ್ದೀನಿ. ಫಸ್ಟಿಗೆ ಎತ್ತಿಟ್ಟಿದ್ದು ಬಂದುಬಿಟ್ಟು ಮದುವೆ ಸೀರೆ ಅದು. ಇದು ಬಂದುಬಿಟ್ಟು ಮೊನ್ನೆ ಗೌರಿ ಹಬ್ಬಕ್ಕೆ ತೊಗೊಂಡಿರೋ ಸೀರೆ.
ಜಾಸ್ತಿ ಇಲ್ಲ ಫ್ರೆಂಡ್ಸ್ ನನ್ನ ಹತ್ರ ಸ್ಯಾರಿ, ಜಾಸ್ತಿನೂ ಸ್ಯಾರಿನೂ ಇಲ್ಲ, ಡ್ರೆಸ್ಸು ಇಲ್ಲ, ಎಂಥದ್ದು ಇಲ್ಲ. ಸ್ವಲ್ಪ ಇರೋ ಅಷ್ಟರಲ್ಲೇ ಸ್ವಲ್ಪ ಹಂಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇಲ್ದಿರೋವೆಲ್ಲ ಕೂಡ ಜಾಸ್ತಿ ತೊಗೊಳೋದಕ್ಕೂ ಆಗ್ತಾಯಿಲ್ಲ, ಏನೂ ಇಲ್ಲ. ಎಷ್ಟಿದಾವೆ ಅಷ್ಟೇ. ಸೀರೆ ಅಂತೂ ತೀರಾ ಅಷ್ಟು ಗ್ರ್ಯಾಂಡಾಗಿರೋವು ನನ್ನ ಹತ್ರ ಯಾವೂ ಇಲ್ಲ. ಒಂದು ಸ್ವಲ್ಪ ಮೆತ್ತನ ಸೀರೆ ಇದಾವೆ ಅಷ್ಟೇ, ನಾರ್ಮಲ್ ಸೀರೆನೇ ಇದ್ದಾವೆ. ಅವು ಬಿಟ್ರಂತೂ ಇನ್ನು ಯಾವ ಕೂಡ ನನ್ನ ಹತ್ರ ಇಲ್ಲ ಅಷ್ಟೊಂದು. ಮದುವೆಗೆ ತೊಗೊಂಡಿರೋ ಸೀರೆ ಇದ್ದಾವೆ, ಮತ್ತು ಮದುವೆಗಿನ್ನ ಮುಂಚೆ ನಾವು ತೊಗೊಂಡಿರಲಿಲ್ಲ, ಮದುವೆ ಆದಮೇಲೆ ತೊಗೊಂಡಿರೋವು ಇದಾವೆ ಅಷ್ಟೇ. ಇನ್ನು ಇತ್ತೀಚೆಗಂತೂ ನಾನು ಸೀರೆನೇ ತೊಗೊಂಡಿರಲಿಲ್ಲ. ಇನ್ನು ಅದೃಷ್ಟಕ್ಕೆ ಮೊನ್ನೆ ನಮ್ಮ ಮನೆಯವ್ರನ್ನ ಕೇಳಿದ್ದಕ್ಕೆ ಗೌರಿ ಹಬ್ಬ ತೊಗೊತೀನಿ ಸೀರೆ ಅಂತಂದೆ, ಅವ್ನು ತೊಗೋ ಅಂತ ಹೇಳ್ಬಿಟ್ಟು ಇನ್ನು ದುಡ್ಡು ಹಾಕಿದ್ರು, ಅದನ್ನು ತೊಗೊಂಡೆ, ಚೆನ್ನಾಗಿತ್ತು. ಇನ್ನು ಬ್ಲೌಸ್ ಕೂಡ ಹೊಲ್ಸಿಟ್ಟಿದ್ದೀನಿ, ನೋಡೋಣ ಯಾವಾಗಾದ್ರೂ ಹಬ್ಬಕ್ಕೆ ನಾನು ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಗೌರಿ ಹಬ್ಬಕ್ಕೆ ಉಟ್ಕೊಳ್ಳೋಣ ಅಂತಂದರೆ ಆಗಲಿಲ್ಲ ಅವಾಗ ಉಟ್ಕೊಳ್ಳೋದಕ್ಕೆ. ಇನ್ನು ಅದಕ್ಕೋಸ್ಕರ ಇನ್ನು ಅದನ್ನು ಹಂಗೆ ಎತ್ತಿಟ್ಟಿದ್ದೀನಿ, ಇರಲಿ ಚೆನ್ನಾಗಿದೆ ಅಂತ ಹೇಳಿ. ಇನ್ನು ಇವಾಗ ಹಂಗೆ ಯಾವ್ಯಾವ ಬ್ಲೌಸ್ ಇದಾವೆ ಸೀರೆ ಎಲ್ಲ, ಆ ಬ್ಲೌಸ್ ಹಂಗೆ ಸೀರೆ ಒಳಗೆ ಇಟ್ಬಿಟ್ಟು ಹಂಗೆ ಬ್ಯಾಗಲ್ಲಿ ನೀಟಾಗಿ ಸೆಟ್ ಮಾಡ್ತಾಯಿದ್ದೀನಿ. ತುಂಬ ಸೀರೆ ಇಡ್ಸಿದ್ವು ಹೆಂಗೋನೋ, ಒಂದು ಸ್ವಲ್ಪ ಇಡ್ಸಿದ್ವು, ಮತ್ತು ಒಂದು 4-5 ಸೀರೆ ಇಡಿಸ್ಲಿಲ್ಲ, ಅವನ್ನ ಹಂಗೆ ಸಪ್ರೇಟಾಗಿ ಬೇರೆದ್ರಲ್ಲಿ ಹಾಕ್ಬಿಟ್ಟು ಹಂಗೆ ಎತ್ತಿಟ್ಟು ಎಲ್ಲ ಮನೆಯೆಲ್ಲ ನೀಟಾಗಿ ಸೆಟ್ ಮಾಡ್ಕೊಂಬಿಟ್ಟೆ ಇವತ್ತು ಫುಲ್ಲುನು. ಇದು ಬಂದುಬಿಟ್ಟು ನೈಟು ಫ್ರೆಂಡ್ಸ್, 11:30 ಆಗಿತ್ತು ಟೈಮು. ಆಟೋಮೆಟಿಕ್ಕಾಗಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಅಂದರೆ ಮಳೆ ಬರ್ತಾಯಿತ್ತು, ಜೋರಾಗಿ ಬರ್ತಾ ಇರಲಿಲ್ಲ, ಮೀಡಿಯಮಾಗಿ ಬರ್ತಾಯಿತ್ತು. 11 ಗಂಟೆಯಿಂದ ಸ್ವಲ್ಪ ಜೋರಾಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಎದ್ಬಿಟ್ಟು ಕರೆಂಟ್ ಕೂಡ ಹೋಗ್ಬಿಟ್ಟಿತ್ತು. ಇನ್ನು ಅಲ್ಲೆಲ್ಲ ಸೋರ್ತಾ ಇದೆ ನೀರು ಬಂದ ತಕ್ಷಣನೇ. ಅದಕ್ಕೆ ಏನೇನು ಬೇಕೆಲ್ಲ ವ್ಯವಸ್ಥೆ ಮಾಡಿ ಇನ್ನು ಗೋಣಿ ಚೀಲ ಎಲ್ಲ ಹಾಕ್ಬಿಟ್ಟು ಎಲ್ಲರ ಸ್ವಲ್ಪ ರೆಡಿ ಮಾಡಿಕೊಂಡೆ. ಮತ್ತೆ ಜೋರಾಗಿ ಬಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟಕ್ಕಿಂತ ನೀರೆಲ್ಲ ಸ್ವಲ್ಪ ತುಂಬ್ತಾ ಇತ್ತು. ತುಂಬ್ದಂಗೆಲ್ಲ ಹೊರಗಡೆ ಹಂಗೆ ಆ ಕಡೆನೇ ಚೆಲ್ತಾ ಇದ್ದೆ. ಚೆಲ್ಬಿಟ್ಟು ಮತ್ತೆ ಹಂಗೆ ಇಡ್ತಾ ಇದ್ದೆ. ಇನ್ನು ಕಲ್ಯಾಣ ಕೂಡ ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದೆ ಪಾಪ. ಅವನು ಮಲ್ಕೊಂಡಾಗ ಇದೆಲ್ಲ ಮಾಡಲಿಲ್ಲ ಅಂತಂದರೆ ಹಂಗೆ ಹನಿ ಎಲ್ಲ ಒಳಗಡೆನೆ ಬಂದುಬಿಡ್ತು, ಡೈರೆಕ್ಟಾಗಿ ನಮಗೆ ಹಂಗೆ ಸಿಡಿತಾ ಇರ್ತವೆ. ಅದಕ್ಕೋಸ್ಕರ ಇನ್ನು ಅಲ್ಲೇ ಬೇರೆ ಮಲ್ಕೋಬೇಕಲ್ಲ, ಜಾಗ ಬೇರೆ ಇಲ್ಲಲ್ಲ. ಅದಕ್ಕೆ ಈ ಥರ ಸ್ವಲ್ಪ ಚಿಕ್ಕದೊಂದು ಪಾತ್ರೆ ಮತ್ತು ಈ ಥರ ಟಬ್ಬಿಂದು ಮುಚ್ಚಳ ಇತ್ತಲ್ಲ, ಮುಚ್ಚಳ ಎಲ್ಲ ಇಟ್ಟಿದ್ದೀನಿ ನೀಟಾಗಿ ಇದ್ರೊಳಗೆ ಬೀಳಲಿ ಅಂತ ಹೇಳಿ. ಇನ್ನು ಕರೆಂಟ್ ಕೂಡ ಹೋಗ್ಬಿಟ್ಟಿತ್ತು, ಕರೆಂಟ್ ಕೂಡ ಇರಲಿಲ್ಲ. ಮತ್ತು ಹೋಗೋದು ಬರೋದು ಆ ಥರ ಎಲ್ಲ ಮಾಡ್ತಾಯಿತ್ತು. ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಮುಂಬತ್ತಿ ಕೂಡ ಹಚ್ಚಿದ್ದೆ. ಮೇಣದ ಬತ್ತಿ ಎಲ್ಲ ಹಚ್ಬಿಟ್ಟು ಅದು ಖಾಲಿ ಆದಂಗೆಲ್ಲ ಎಚ್ಚರಿಕೆ ಆದಂಗೆಲ್ಲ ಮತ್ತೆ ಹಚ್ತಾಯಿದ್ದೆ. ಗುಂಡ ಬೇರೆ ಇರ್ತಾನಲ್ವ, ಮತ್ತೆ ಹೆದ್ರ್ಕೊಂತಾನೆ ಕತ್ಲಾದ್ರೆ ಅಂತ ಹೇಳ್ಬಿಟ್ಟು ಅದು ಎಲ್ಲ ಕೆಟ್ಟೋದ್ಮೇಲೆಲ್ಲ ಇನ್ನೊಂದು ತೊಗೊಂಬಂದು ತೊಗೊಂಬಂದು ಹಚ್ತಾಯಿದ್ದೆ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.